ಮಹೋತ್ಸವ ಸಂದರ್ಭದಲ್ಲಿ ನಿಮ್ಮ ಜೊತೆ ಭಾಗವಹಿಸಿಕೊಂಡ ಅವಕಾಶ ಸಿಕ್ಕಿರೋದು ನಾನು ಕೊಡಗಿನ ರಾಮಯ್ಯ ಸರ್ ಅವರ ತಂಡದವರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ರಾಮಯ್ಯ ಸರ್ ನಮ್ಮೆಲ್ಲರಿಗೂ ಯುವಕರಿಗೆ ಅವರ ಮಾದರಿ, ಅವರ ಒಂದು ಹೋರಾಟದ ಹಿನ್ನೆಲೆ ಆಗಿರ್ಬೋದು, ಅವರ ಕಿಚ್ಚು. ಮತ್ತೆ ಏನಂದ್ರೆ ರಾಮಯ್ಯ ಸರ್ ವಿಚಾರಗಳು ಎಷ್ಟು ಗಟ್ಟಿಯಾಗಿದೆ ಅಂದ್ರೆ ವಿಚಾರದ ರಣರಂಗದಲ್ಲಿ ಸೋಲ್ಸಕ್ಕಾಗದೆ ಹಲ್ಲೆ ಮಾಡಬೇಕು ಅನ್ನೋ ಪರಿಸ್ಥಿತಿ ಎಷ್ಟೋ ಕಡೆ ಬರುತ್ತೆ. ಅದರಲ್ಲಿ ಅದನ್ನ ಎದುರಿಸೋ ಧೈರ್ಯ, ಆ ಗಟ್ಟಿತನ, ಅದ್ರ ಬಗ್ಗೆ ನಾವು ಬಹಳ ಗೌರವ. ಮತ್ತೆ ನಮಗೇನ್ ಬಹಳ ಮುಖ್ಯ ಅಂದ್ರೆ ಕಲೆ ಅನ್ನೋದು ಅದು ಒಂದು ಕೇವಲ ಮನೋರಂಜನೆ ಅಲ್ಲ ರಾಮಯ್ಯ ಸರ್ಗೆ, ಅದು ಒಂದು ಸಿನಿಮಾ ತರ ಒಂದು ಆರ್ಥಿಕ ಲಾಭಕ್ಕೋಸ್ಕರ ಅಲ್ಲ. ಕಲೆ ಅನ್ನೋದು ಒಂದು ಪರಿವರ್ತನೆಯ ದಾರಿ ಅನ್ನೋದು ರಾಮಯ್ಯ ಸರ್ ನಾವು ತೋರಿಸ್ಕೊಡ್ತಾರೆ. ನನಗೂ ಅದೇ ನಂಬಿಕೆ. ನನ್ನ ಕೋಲಾರಕ್ಕೆ ಬರೋದು ಬಹಳ ಸಂತೋಷ. ಯಾಕಂದ್ರೆ ಕೋಲಾರದಲ್ಲಿ ಸಾಂಸ್ಕೃತಿಕ ಚಳವಳಿ ಮಾತ್ರ ಅಲ್ಲ, ಸಾಮಾಜಿಕ ಚಳವಳಿ ಮಾತ್ರ ಅಲ್ಲ, ರಾಜಕೀಯ ಚಳವಳಿಯ ಹಿನ್ನೆಲೆ ಬಹಳ ಇದೆ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾದರಿಯವರ ಪಕ್ಷದಿಂದ ರಿಪಬ್ಲಿಕನ್ ಪಾರ್ಟಿಯಿಂದ ಮೊದಲನೇ ಎಂ ಎಲ್ ಎ ಇದೇ ಕೋಲಾರ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಶ್ರೀದೇವಯ್ಯ. ಆ ಥರ ಚಳವಳಿ ಇನ್ನು ಗಟ್ಟಿತನ ಆಗಿರ್ಬೇಕು. ಇಂಥ ಮಕ್ಕಳಿಗೆ ಕಲೆನ ನೀವು ಪರಿಚಯಿಸಿದಷ್ಟು ನಿಜವಾದ ದೇಶ ಕಟ್ಟೋರು ಯಾರು ಅದ್ಭುತವಾಗಿ ದೇಶ ಕಟ್ತಾರೆ ಅಂದ್ರೆ ಕಲೆ ಓದಿರೋರು, ರಂಗಭೂಮಿಯಿಂದ ಬಂದಿರೋರು, ಇತಿಹಾಸ ಸಾಹಿತ್ಯ ಓದಿರೋರು, ಇಂಥವ್ರಿಗೆ ಆ ಒಂದು ಕ್ರಿಯಾಶೀಲತೆ ಬೆಳೆಸುತ್ತೆ. ಸಮಾಜನ ಬೇರೆ ಬೇರೆ ರೂಪ ರೀತಿನಲ್ಲಿ ನೋಡ್ಬೋದು, ಆ ಸಮಾಜದ ಸಮಸ್ಯೆಗಳಿಗೂ ಸಹ ಪರಿಹಾರ ಕೊಡ್ಬೋದು. ಸೊ ಇಂಥ ಒಂದು ರಂಗಭೂಮಿ ಅಧ್ಯಯನ ಮಾಡ್ತಾ ಇರೋದು, ಎಲ್ಲರಿಗೂ ಹೇಳ್ಕೊಡ್ತಾ ಇರೋದು ಬಹಳ ಅದ್ಭುತ ಕೆಲಸ. ಮತ್ತೆ ಕೋಲಾರದಲ್ಲೂ ನಮಗೆ ಭಾಷೆಯ ಸಾಮರಸ್ಯ ಇದೆ. ಆ ಭಾಷೆಯ ಸಾಮರಸ್ಯದ ನಡುವೆ ಒಂದು ಹೋರಾಟ ಕಿಚ್ಚಿದೆ, ಗೋಕಾಕ್ ಚಳವಳಿ. ಸೊ ಆ ನಿಟ್ಟಿನಲ್ಲಿ ರಂಗಭೂಮಿ ಮತ್ತೆ ಹೋರಾಟ ಎರಡು ಜೊತೆ ಜೊತೆಗೆ ಹೋಗ್ತವೆ. ಆ ಎರಡನ್ನು ಮುಂದುವರಿಸ್ತಿರೋದು ರಾಮಯ್ಯ ಸರ್ ಅವರ ತಂಡದ ಬಗ್ಗೆ ನನ್ನ ಗೌರವ ಇದೆ. ನಾನು ರಂಗಭೂಮಿ ಅಧ್ಯಯನ ಮಾಡಬೇಕು ಅಂತ ಅಮೆರಿಕ ಬಿಟ್ಟು ಹತ್ತೊಂಬತ್ತು ವರ್ಷದ ಹಿಂದೆ ನಾನು ಕರ್ನಾಟಕಕ್ಕೆ ಬಂದೆ. ನನಗೆ ಬಹಳ ಇಷ್ಟವಾದ ಒಂದು ಕಥೆ ಹೇಳಕ್ ಇಷ್ಟಪಡ್ತೀನಿ. ಆ ಕಥೆ ನಾನು ಈ ವಯಸ್ಸಲ್ಲಿ ಇದ್ದಾಗ ನಾನು ಕೇಳಿದ್ದೆ, ಅದನ್ನ ಜೀವನಕ್ಕೆ ಒಂದು ಸ್ಫೂರ್ತಿ ಆಯ್ತು. ಏನಾಗತ್ತೆ ಕಥೆನಲ್ಲಿ ಅಂದ್ರೆ, ಒಂದು ಹದಿನೇಳು ಹದಿನೆಂಟು ವರ್ಷದ ಯುವಕ ಇರ್ತಾನೆ. ಅವನು ಇಲ್ಲೇ ಕೋಲಾರ ಹತ್ರ ಸುತ್ತಮುತ್ತ ಒಂದು ಹಳ್ಳಿನಲ್ಲಿ ಕುರಿ ಕಾಯ್ತಾ ಇರ್ತಾನೆ. ಬೆಳಿಗ್ಗೆ ಏಳೋದು, ಕುರಿ ಕಾಯೋದು, ವಾಪಸ್ ಬಂದು ಮಲಗೋದು. ಅವನಿಗೆ ಅಪ್ಪ ಅಮ್ಮ ಅನ್ನೋದು ಇರಲ್ಲ, ಒಬ್ನೇ ಇರ್ತಾನೆ. ಅವನೇನ್ ಮಾಡ್ತಾನೆ ಅಂದ್ರೆ, ಒಂದಿನ ಒಂದ್ ರಾತ್ರಿ ಅವನು ಒಂದು ಕನಸು ಬೀಳುತ್ತೆ. ಆ ಕನಸಿನಲ್ಲಿ ದೂರದ ಡೆಲ್ಲಿ ಆಚೆ ಎಲ್ಲೋ ಒಂದು ಹೂತು ಹಾಕಿರೋ ಒಂದು ನಿಧಿ ಇದೆ ಅಂತ ಕನಸಲ್ಲಿ ಬರುತ್ತೆ. ಮಾರನೇ ಎದ್ದೊಳ್ತಾನೆ. ಮತ್ತೆ ಮತ್ತೆ ಅವನು ಅದ್ ಯಾವ ಮಹಾ ಅದಿ ಕನಸಲ್ವಾ ಅಂತ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಮಾಮೂಲಿ ಕೆಲಸ ಮಾಡ್ತಿರ್ತಾನೆ. ಮತ್ತೆ ರಾತ್ರಿ ಮಲಗಿದಾಗ ಅದೇ ಕನಸು ಬರುತ್ತೆ. ಅವ್ನು ಪ್ರತಿ ರಾತ್ರಿ ಆ ಕನಸು ಬರಕ್ ಶುರುವಾಗುತ್ತೆ. ನೋಡೇ ಬಿಡೋಣ, ಡೆಲ್ಲಿಗೆ ಹೋಗೋಣ, ನಾವು ಒಂದು ಪ್ರಯತ್ನ ಪಡೋಣ, ಕನಸು ಯಾರು ಗೊತ್ತು, ನಾವು ನಿಜ ಇರಬಹುದು ಅಂತ ಅವನ ಸ್ನೇಹಿತನಿಗೆ ಕುರಿಗಳು ಬಿಟ್ಟು ಅವನು ಉಳಿತಾಯ ಮಾಡಿದ್ದನ್ನ ತಗೊಂಡು ಒಂದು ಎಷ್ಟೋ ಒಂದು ಪ್ರಯಾಣ ಮಾಡ್ತಾನೆ. ಎಷ್ಟೋ ದಿನದ ಪ್ರಯಾಣ, ಬಸ್ಸು ನಡೀತಾ ಎಲ್ಲ ಹೋಗಿ ದಿಲ್ಲಿ ಆಚೆ ಬರ್ತಾನೆ. ದಿಲ್ಲಿ ಆಚೆ ಬಂದಾಗ ಅಲ್ಲಿ ರಾತ್ರಿ ಆಗುತ್ತೆ. ಒಂದು ಪಾಳದಿದ್ದ ಮನೇಲಿ ಅಲ್ಲಿ ರಾತ್ರಿ ಅಲ್ಲಿ ಇರ್ಬೇಕು ಅಂತ ರಾತ್ರಿ ಇರಕ್ ಹೋದಾಗ ಅಲ್ಲೂ ಅವತ್ತು ರಾತ್ರಿನೇ ಕಳ್ಳರು ಬರ್ತಾರೆ, ಕಳ್ಳರಿಂದ ಪೊಲೀಸರು ಬರ್ತಾರೆ, ಪೊಲೀಸರು ಕಳ್ಳರು ಕರ್ಕೊಂಡು ಹೋಗ್ತಾರೆ, ಇವನು ಕರ್ಕೊಂಡು ಹೋಗ್ತಾರೆ. ಇವನು ಕರ್ಕೊಂಡು ಹೋಗ್ಬಿಟ್ಟು ಮಾರನೇ ದಿನ ಮುಂದೆ ನ್ಯಾಯಾಧೀಶರ ಮುಂದೆ ಇದ್ದಾಗ ನ್ಯಾಯಾಧೀಶರ ಮುಂದೆ ಅವನ್ನ ಕರ್ಕೊಂಡು ಹೋಗ್ತಾರೆ. ನ್ಯಾಯಾಧೀಶರು ಕಳ್ಳರೆಲ್ಲ ಶಿಕ್ಷೆ ಕೊಟ್ಬಿಟ್ಟು, ಏನಪ್ಪಾ ನೀನ್ ಈ ಭಾಗದವನಲ್ಲ, ನಿನ್ಗೆ ನಿನ್ಗೆ ಈ ಭಾಷೆನೂ ಬರಲ್ಲ, ಅಲ್ಲಿಂದ ಬಂದಿದ್ಯಾ, ನೀನ್ ಯಾಕೆ ಬಂದಿದ್ಯಾ, ನೀನ್ ಏನ್ ನಿನ್ ಕತೆ? ಇಲ್ಲ ಗುರುಗಳೇ, ನಾವು ನಾನು ಒಂದು ಆ ಕನಸು ನನಗೆ ಬಂದಿತ್ತು, ಆ ಕನಸು ನೋಡ್ಕೊಂಡು ನನ್ಸಾಗತ್ತಾ ಅಂತ ನಾನು ಬಂದಿದ್ದೀನಿ. ಗೋಲ್ಡ್ ಅಂತ ನ್ಯಾಯಾಧೀಶರಾಗ್ತಾರೆ. ಏ ಮೂರ್ಖ, ಕನಸಲ್ಲ ನೀನು ಹಿಂದೆ ಬೀಳ್ಬೇಡ, ತಗೊಂಡು ಸ್ವಲ್ಪ ದುಡ್ಡು ವಾಪಸ್ ಹೋಗಿ ನೀನ್ ಕುರಿ ಕಾಯಿದೆ ಕುರಿ ಕಾಯಿದೆ ಇರು, ನನಗೂ ಏನೋ ಕನಸುಗಳು ಬರುತ್ತೆ ಸುತ್ತಮುತ್ತ ಈ ಕಡೆ ಆ ಕಡೆ ಅಂತ ಹೇಳ್ತಾರೆ. ಅದಾದ್ಮೇಲೆ ಅವನು ಅದನ್ನ ತಗೊಂಡೋಗಿ ಆ ಒಂದು ದುಡ್ಡು ತಗೊಂಡೋಗಿ ಬಹಳ ಬೇಜಾರಾಗುತ್ತೆ ಅವನಿಗೆ. ನಾನು ಇಷ್ಟೊಂದೆಲ್ಲ ಕನಸು ಕಂಡಿದ್ದೆ, ಆದ್ರೆ ನನಗೆ ಏನು ಸಿಗ್ಲಿಲ್ವಲ್ಲ ಅಂತ ಬರ್ತಾ ಅವನು ಒಂದ್ ನೆನಪಿರುತ್ತೆ, ಅದು ನನಗೆಲ್ಲೋ ಕನಸು ಬೀಳತ್ತೆ, ಕೋಲಾರ ಆಚೆ ಕನಸು ಬೀಳತ್ತೆ, ನನಗೂ ಬಿದ್ದಿದೆ ಅಂತ ನ್ಯಾಯಾಧೀಶರು ಹೇಳ್ತಾರೆ. ಇವನು ಅದೇ ತರ ಇವನು ಬಂದ್ಬಿಟ್ಟು ಇವ್ನು ಕೋಲಾರ ಎಲ್ಲಿ ಕುರಿ ಕಾಯ್ತಾ ಇದ್ನೋ ಅಲ್ಲೇ ಸುತ್ತಮುತ್ತ ಅವನು ಹುಡುಕಿ ಒಂದು ಅಲ್ಲಿ ಹೂತಾಕಿರೋ ನಿಧಿ ಅವನಿಗೆ ಅಲ್ಲೇ ಸಿಗುತ್ತೆ. ಈ ಕತೆ ನನ್ಗೆ ಯಾಕೆ ಇಷ್ಟ ಆಯ್ತು ಅಂದ್ರೆ, ಮೊದಲನೇದಾಗಿ ಕನಸು ಕಾಣೋದು ಬಹಳ ಮುಖ್ಯ. ಕನಸು ಅಂದ್ರೆ ನಾವೆಲ್ಲರೂ ಕನಸು ಕಾಣೋದು ನನಗೆ ಒಳ್ಳೆ ಸಂಬಳ ಬರ್ಬೇಕು, ನನಗೆ ಗಾಡಿ ಬರ್ಬೇಕು, ನನಗೆ ಏನೋ ಪ್ರೊಫೆಷನ್ ಚೆನ್ನಾಗಾಗಬೇಕು, ಆ ಕನಸಲ್ಲ. ಒಂದು ಉತ್ತಮ ಸಮಾಜದ ಕನಸು, ಒಂದು ಉತ್ತಮ ಯೋಚನೆಯ ಕನಸು, ಅದನ್ನು ಮಾಡೋದು ಬಹಳ ಮುಖ್ಯ. ಎರಡನೇದಾಗಿ ನಮ್ಗೆ ಈ ನಿಧಿ ಅಂದಾಗ ನಾವು ಒಂದು ದುಡ್ಡು ಅಥವಾ ವಜ್ರ ವೈಡೂರ್ಯ ಅನ್ಕೊಂತೀವಿ, ಆದ್ರೆ ನಿಧಿ ಅನ್ನೋದು ಒಳ್ಳೆ ಶಿಕ್ಷಣ ಆಗಿರ್ಬೋದು, ಒಳ್ಳೆ ತಂದೆ ತಾಯಿ ಪ್ರೀತಿ ಆಗಿರ್ಬೋದು, ಒಳ್ಳೆ ಆರೋಗ್ಯ ಆಗಿರ್ಬೋದು, ಇದೆಲ್ಲನೂ ಕೂಡ ಬಹಳ ಮುಖ್ಯ. ಮತ್ತೆ ಮೂರನೇದು, ನಾವೆಲ್ಲೋ ಫಾರಿನ್ ಹೋದ್ರೆ ಬಹಳ ಅದ್ಭುತವಾಗಿರುತ್ತೆ ಅನ್ಕೊಂತೀವಿ, ಆದ್ರೆ ಇಲ್ಲೇ ನಮ್ಮ ಮನೆ ಹಿಂದೆನೆ ನಮ್ಮ ಕೋಲಾರನಲ್ಲೇ ನಾವು ವಾಪಸ್ ಕೊಟ್ಟು ಏನು ಕೋಟೆ ರಾಮಯ್ಯ ಅವರು ಆದಿಮ ಮತ್ತೆ ಬೇರೆ ಬೇರೆ ರಂಗಭೂಮಿಯಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ರು, ಆ ಥರ ವಾಪಸ್ ಕೊಟ್ರೆ ಅದರಿಂದನೂ ಬಹಳ ತೃಪ್ತಿ ಸಿಗುತ್ತೆ, ಅದರಿಂದ ಸಮಾಜಕ್ಕೆ ಬಹಳ ಒಳ್ಳೇದಾಗತ್ತೆ. ಸೊ ಈ ಕನಸು ನನಗೆ ಬಹಳ ಮುಖ್ಯ ಆಯ್ತು. ಮತ್ತೆ ನನ್ಗೇನ್ ಬಹಳ ಸಂತೋಷ ಅಂದ್ರೆ ರಾಮಯ್ಯ ಸರ್ ಮಾಡ್ತಿರೋದು, ನಮ್ಗೆ ಹೇಗೆ ಬಾಬಾ ಸಾಹೇಬ್ ಅಜಿಟೇಟ್ ಎಜುಕೇಟೆಡ್ ಆರ್ಗನೈಸ್ ಅಂದ್ರು, ಆ ಎಜುಕೇಟ್ ಅಂದಾಗ ನಾವೇನ್ ಅನ್ಕೊಂತೀವಿ ಅಂದ್ರೆ ಪಠ್ಯಪುಸ್ತಕದ ಶಿಕ್ಷಣ. ಪಠ್ಯಪುಸ್ತಕದ ಶಿಕ್ಷಣ ನಮ್ಗೆ ಒಂದು ಹೊಟ್ಟೆಪಾಡು ಸಹಾಯ ಆಗುತ್ತೆ. ಆದ್ರೆ ನಮ್ಗೆ ನಿಜವಾದ ಶಿಕ್ಷಣ ಅಂದ್ರೆ ಚಳುವಳಿಯ ಶಿಕ್ಷಣ, ಕಲೆಯ ಶಿಕ್ಷಣ, ನಮ್ಮ ಕ್ರಿಯಾಶೀಲತೆಯನ್ನು ಬೆಳೆಸೋ ಶಿಕ್ಷಣ. ಆ ಶಿಕ್ಷಣದಿಂದ ಇವತ್ತಲ್ಲ ನಾಳೆ ಈ ಮಕ್ಕಳು, ಈ ಮಕ್ಕಳು ಮಕ್ಕಳು ನಮಗೆ ಬಹಳ ದೊಡ್ಡ ಶಕ್ತಿಯಾಗಿ ನಮ್ಗೆ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪೂಲೆ, ಕುವೆಂಪು ಶಕ್ತಿಯಾಗಿ ಕಟ್ಬೋದು. ಸೊ ಅದನ್ನು ಸೇರಿ ನನ್ನ ಮಾತಿಗೆ ನನ್ನ ಮಾತಾಡೋಕೆ ಅವಕಾಶ ಸಿಕ್ಕಿದ್ರೆ ಬಹಳ ಸಂತೋಷ. ಈ ಮಕ್ಕಳು ಒಳ್ಳೇದಾಗಲಿ. ನಾನು ಒಂದು ಆ ಜಿ ಎಸ್ ಎಸ್ ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರು ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಸ್ನೇಹ ಪ್ರೀತಿಗಳು ಗುರುತಿಸಿದ್ದಾರೆ ನಮ್ಮೊಳಗೆ. ಜೈ ಕರ್ನಾಟಕ, ಜೈ ಭೀಮ್.